ಸರ್, ಈಗಾಗಲೇ ನಾವು ನ್ಯಾಯಾಲಯದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ತಡೆಯಾಗಿದೆ ಅಂತ ಹೇಳಿ ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ದಾರೆ.
ಅಭಿವೃದ್ಧಿ ಕಾರ್ಯಗಳಿಗೆ ನ್ಯಾಯಾಲಯದಲ್ಲಿ ಯಾವುದೇ ತಡೆಗಳು ಇಲ್ಲ. ನ್ಯಾಯಾಲಯ ಏನು ಹೇಳಿರಂತೆ, not to dispossess, not to dispossess ಅಂತ ಒಂದು ಆರ್ಡರ್ ಕೊಟ್ಟಿದೆ. ಅಂದರೆ ಪೊಸೆಸ್ಸಲ್ಲಿ ಯಾರು ಸ್ವಾಧೀನದಲ್ಲಿ ಇದ್ದರೆ ಅವರನ್ನು, ಇದ್ದವ್ರಿಗೆ ಯಾರು ಕೇಸಾಗಿದೆ ಅವರನ್ನು ಇಮಿಡಿಯೇಟು ಆದೇಶ ಇಲ್ಲದೆ ಡಿಸ್ಪೊಸೆಸ್ ಮಾಡಬಾರ್ದು ಅಂತ ಕೊಡುವುದೇ ಹೊರತು ನಮ್ಮ ವಿರುದ್ಧವಾಗಿ ಯಾವುದೇ ಸ್ಟೇಗಳಿಲ್ಲ. ಯಾವುದೇ ಈ ಆರ್ಡ್ರಿನಿಂದ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಲಿ ದೇವಸ್ಥಾನದ ಜಾಗಕ್ಕಾಗಲಿ ಯಾವುದೇ ತೊಂದರೆಗಳಿಲ್ಲ. ಈ not to dispossess ಅಂತ ಏನು ಆರ್ಡರ್ ಕೊಟ್ಟಿದ್ದಾರೆ ಅದನ್ನು ಕೂಡ ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ದೇವಸ್ಥಾನದ ಎಲ್ಲ ಜಾಗವನ್ನು ಹಿಂಪಡೆಯುವಂಥ ಕೆಲಸವನ್ನು ಮಾಡ್ತೇವೆ.
ದೇವಸ್ಥಾನಕ್ಕೆ ಏನಾದರೂ ಹಿನ್ನಡೆ ಆಗಿದೆ ಅಂತ ಅನಿಸ್ತದೆ?
ಯಾವುದೇ ಹಿನ್ನಡೆಗಳಿಲ್ಲ. ನೋಡಿ, ನಮ್ಮ ಮೇಲೆ ವಾದ ಮಾಡೋದಲ್ಲ, ನಾನು ಶಾಸಕ, ನಾನು ನೀವೆಲ್ಲ ಆಯ್ಕೆ ಮಾಡಿದ ಜನಪ್ರತಿನಿಧಿ. ಯಾರಾದರೂ ವಾದ ಮಾಡೋದಿದ್ದರೆ ಅದು ಮಾಲಿಂಗೇಶ್ವರನ ಮೇಲೆ ಮಾಡೋದು. ನಾನು ನನ್ನ ಮನೆಗೆ ತಗೊಂಡು ಹೋಗಲಿಕ್ಕೆ ಜಾಗವನ್ನು ತಗೊಂಡದಲ್ಲ ನನ್ನ ಸ್ವಂತದಕ್ಕೆ. ನೀವು ಏನಾದರೂ ನ್ಯಾಯ ಕಟ್ಟಳೆಗೆ ಹೋಗುದಿದ್ರೆ ನೀವು ತಿಳ್ಕೊಳ್ಳಿ, ನೀವು ಮಾಲಿಂಗೇಶ್ವರನ ಮೇಲೆ ನ್ಯಾಯ ಕಟ್ಟಳೆಗೆ ಹೋಗುದು, ನನ್ನ ಮೇಲೆ ಅಲ್ಲ, ಆಡಳಿತ ಸಂಘದ ಮೇಲೆ ಅಲ್ಲ. ನೀವು ವಾದ ಮಾಡ್ತಾ ಇರೋದು, ನೀವು ಚರ್ಚೆ ಮಾಡ್ತಾ ಇರೋದು, ನೀವು ಹೋರಾಟ ಮಾಡ್ತಾ ಇರೋದು ಮಾಲಿಂಗೇಶ್ವರನ ಮೇಲೆ. ಅದನ್ನು ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡದ ಜನರು, ಈ ರಾಜ್ಯದ ಜನರು ಅರ್ಥ ಮಾಡ್ಕೊಳ್ಬೇಕು. ಹಿಂದುತ್ವದ ಬಗ್ಗೆ ನಾನು ಭಾಷಣ ಮಾಡಿದ ಕೂಡಲೇ ಆಗುವುದಿಲ್ಲ. ಯಾರು ಈಗ ಹೋಗ್ತಾ ಇರೋದು ಕೋರ್ಟಿಗೆ? ಯಾರ ಮೇಲೆ ಹೋಗ್ತಾ ಇರೋದು? ashok rai ಮೇಲೇನಾ, ಕಮಿಟಿ ಮೇಲೇನಾ? ಆ ಮಾಲಿಂಗೇಶ್ವರನ ಮೇಲೆ. ಮಾಲಿಂಗೇಶ್ವರನ ಆಸ್ತಿ, ಅದಕ್ಕೆ ತಗೊಳ್ಳುವಂಥ ಮಾಲಿಂಗೇಶ್ವರನ ಜಾಗವನ್ನು ಬಿಡುವ ಸಂಗತಿಯೇ ಇಲ್ಲ. ಕೋರ್ಟಿನಲ್ಲಿ ಹೋರಾಟ ಮಾಡ್ತೇವೆ, ಅದಕ್ಕೆ ಮೊದಲು ತೆಗೆದುಕೊಂಡು ಹೋಗ್ತೇವೆ.
ಕೇಸಿನಲ್ಲಿ ನಿಮಗೆ ಹಿನ್ನಡೆ ಆಗಿದೆ ಅಂತ ಒಂದು ಮಾಹಿತಿ ಬರ್ತಾ ಉಂಟು.
ನೋಡಿ, ರಾಜೇಶ್ ಬನ್ನೂರಿಗೆ ನನಗೆ ಅವರಿಗೆ ವೈಯಕ್ತಿಕ ಆಗಿ ನನಗೆ ಏನಿಲ್ಲ. ರಾಜೇಶ್ ಬನ್ನೂರಿಗೂ ನನಗೂ ಯಾವ ಕೇಸುಗಳು ಆಗಲಿಲ್ಲ. ಈಗ ಸುಧಾ ಕುಮಾರಿಯವರು ಪುತ್ತೂರು ಮಹಾಲಿಂಗೇಶ್ವರ temple ನ ಮೇಲೆ ಕೇಸು ಮಾಡಿ ಇಟ್ಟಿರುವುದು. ಇವತ್ತು ಮಹಾಲಿಂಗೇಶ್ವರ ದೇವರಂದರೆ ನಾವು ದೇವರಿಗೆ ಹೇಗೆ ಕೈ ಮುಗಿತೇವೋ ಹಾಗೆ ಕೋರ್ಟಿಗೂ ಕೂಡ ಕೈ ಮುಗಿತೇವೆ. ಕೋರ್ಟು ಮತ್ತು ಮಹಾಲಿಂಗೇಶ್ವರ ದೇವರು ಅದಕ್ಕೆ ಸರಿಯಾದ ತೀರ್ಪನ್ನು ಕೊಟ್ಟೇ ಕೊಡ್ತಾರೆ. ನಮಗೆ ರಾಜೇಶ್ ಬನ್ನೂರಿಗೂ ನಮಗೆ ಯಾವುದೂ ಇಲ್ಲ. ಸುಧಾ ಕುಮಾರಿಯವರು ಮಹಾಲಿಂಗೇಶ್ವರ ದೇವರ ಮೇಲೆ ಕೇಸು ಮಾಡಿದ್ದಾರೆ. ಹೇಳಿಕೆ ಕೊಡುವುದು ಮಾತ್ರ ರಾಜೇಶ್ ಬನ್ನೂರಿನವರು. ಅವರು ಮೊನ್ನೆ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟದ್ದು ನಾನು ಕೂಡ ನೋಡಿದೆ. ಅವರು ಏನು ಹೇಳಿದ್ದಾರೆ, ಅಲ್ಲಿ ಕೋರ್ಟು ಆರ್ಡ್ರ್ ಆದ್ದೇನು, ಅವರು ಹೇಳಿದ್ದೇನು? ಈ ಕೋರ್ಟು ಆರ್ಡ್ರ್ ಆದ್ದು ಈಗ ಅಲ್ಲಿ ಅವರನ್ನು ಹೊರಗೆ ಹಾಕಲಿಕ್ಕೆ ಅಲ್ಲಿ ಯಾರೂ ಇಲ್ಲ ಈಗ.